ನಮಸ್ತೆ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಸೊ ಶುಭೋದಯನೋ ಶುಭ ಮಧ್ಯಾಹ್ನನೋ ಗೊತ್ತಿಲ್ಲ. ಸೊ ಎಸ್, ಗಣೇಶ ಏನು ಹೇಳ್ತಾರೆ ನೋಡೋಣ. ಮೊದಲಿಗೆ ಅಕ್ಸೆಪ್ಟೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥ ಕೆಲವು ವಿಚಾರಗಳನ್ನ ಅಥವಾ ಕೆಲವು ಒಂದಷ್ಟು ಅನ್ವಾಂಟೆಡ್, ನಿಮಗೆ ಇಷ್ಟ ಆಗದೆ ಇರುವಂಥದ್ದು ಒಂದಷ್ಟು ನಡೀತಾ ಇದೆ. ಸೊ ಅದ್ರ ಜೊತೆ ಹೇಗೆ ನಿಮ್ಮ ಲೈಫ್ ಜರ್ನಿನ ಕಂಟಿನ್ಯೂ ಮಾಡೋದು, ಇದ್ರ ಕಡೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಸ್ವಲ್ಪ ಫುಡ್ ಪಾಯ್ಸನಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಪಿಸ್ತಾ ಹೆಚ್ಚಾಗಿ ಸೇವನೆ ಮಾಡಿ ಡ್ರೈ ಫ್ರೂಟ್ನ ಅನ್ನುವಂಥದ್ದು ಕೂಡ ಇದೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ, ನಥಿಂಗ್ ಟು ವರಿ ಅನ್ನುವಂಥದ್ದು ಇದೆ. ಗಣೇಶ ಯಾವಾಗಲೂ ನಿಮ್ಮ ಜೊತೆನೇ ಇರ್ತಾರೆ ಅನ್ನುವಂಥದ್ದು ಇದೆ. ಯಾರಿಗೋ ಇಲ್ಲಿ ಗಂಡು ಮಗು ಆಗುವಂಥದ್ದು ಮತ್ತು ಅವಳಿ ಹೆಣ್ಣು ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಅಚೀವ್ಮೆಂಟ್ ಇದೆ. ಸಿದ್ಧಿ ಬುದ್ಧಿ ಸಮೇತ ಶ್ರೀ ಮಹಾಗಣಪತಿ ಬಂದಿರೋದ್ರಿಂದ ಸೊ ನಿಮಗೆ ಎಲ್ಲ ರೀತಿಯಲ್ಲೂ ಆಶೀರ್ವಾದ ಇದೆ. ಎಸ್ಪೆಷಲಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಣ್ಮಕ್ಕಳಿಗೆ ಹೆಚ್ಚಿನ ಆಶೀರ್ವಾದ ಇದೆ. ಅವರಿಗೇನು ತೊಂದರೆ ಆಗೋದಿಲ್ಲ, ಅವರು ಹೊಸ ಜೀವನಕ್ಕೆ ಕಾಲಿಡ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಬಹಳಷ್ಟು ಜನದಲ್ಲಿ ಕೆಲವರಿಗೆ ನಿಮ್ಮ ಮಕ್ಕಳು ಈಗ ಮುಂದಿನ ಜೀವನಕ್ಕೆ ಅಥವಾ ಎಲ್ಲೋ ಪ್ರಯಾಣ ಹೋಗ್ತಾರೆ ಅನ್ನುವಂಥದ್ದು ಇದೆ. ಒಂದು ರೀತಿಯ ಬದಲಾವಣೆ ಬರೋದ್ರಲ್ಲಿ ಇದೆ, ಅದು ಒಳ್ಳೆಯ ಬದಲಾವಣೆ ಅನ್ನುವಂಥದ್ದು ಕೂಡ ಇದೆ. ಅಥವಾ ನಿಮ್ಮ ಹೆಣ್ಮಕ್ಳಲ್ಲಿ ಯಾರಿಗೋ ಮದುವೆ ಮಾಡಿ ಕಳಿಸ್ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಥ್ರೋಟ್ ಚಕ್ರದ ಕಡೆ ಗಮನನ ಕೊಡಿ, ನಿಮ್ಮ ಗಂಟಲ್ನ ಸರಿಯಾಗಿ ನೋಡ್ಕೊಳ್ಳಿ. ಎಸ್ಪೆಷಲಿ ಇವಾಗ ಕರೋನಾ ಮತ್ತೆ ಇರೋದ್ರಿಂದ ಕೂಡ, ಜೊತೆಗೆ ಕೋಲ್ಡ್ ಜಾಸ್ತಿ ಆಗಿರೋದ್ರಿಂದ ಜಾಸ್ತಿ ಕಷಾಯನ ಕುಡೀರಿ, ಇದರಿಂದ ಒಳ್ಳೇದಾಗತ್ತೆ. ಮತ್ತೆ ನಿಮ್ಮ ಥ್ರೋಟ್ ಚಕ್ರಕ್ಕೆ ಬೇಕಾದಂಥ ಮೆಡಿಟೇಷನ್ನ ಮಾಡಿ, ಜೊತೆಗೆ ಥ್ರೋಟ್ ಚಕ್ರ ಮಂತ್ರ ಏನಿದೆ ಅದನ್ನ ಪಠನೆ ಮಾಡೋದ್ರಿಂದ ಕೂಡ ಒಳ್ಳೇದಾಗತ್ತೆ. ಅದ್ರ ಜೊತೆಗೆ ತುಂಬ ಮುಖ್ಯವಾಗಿ ಸುಳ್ಳು ಸತ್ಯಗಳ ಒಂದು ಮುಖವಾಡನ ತಿಳ್ಕೊಳ್ಳೇಬೇಕಾದಂಥ ಅನಿವಾರ್ಯತೆ ಇದೆ. ಯಾರು ನಿಜ ಹೇಳ್ತಾ ಇದ್ದಾರೆ, ಯಾರು ಸುಳ್ಳು ಹೇಳ್ತಾ ಇದ್ದಾರೆ, ನಿಮ್ಮ ಲೈಫಲ್ಲಿ ನೀವು ಸುಳ್ಳು ಹೇಳ್ತಾ ಇದ್ರೆ ಅದಕ್ಕೆ ಕಾರಣ ಏನು, ಯಾರಿಗೋಸ್ಕರ ನಿಮ್ಮ ಜೀವನದಲ್ಲಿ ಇಷ್ಟೊಂದು ತಾಂಡವ ಅಥವಾ ಸಮಸ್ಯೆಗಳು ಎದುರಾಗ್ತಾ ಇದೆ, ಯಾವ ಕಾರಣಕ್ಕೆ ನಿಮ್ಮ ಬಳಿ ಸುಳ್ಳು ಹೇಳಲಾಗ್ತಾ ಇದೆ, ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. So end of the day ನಿಮ್ಗೇನೆ ಯಶಸ್ಸು ಇದೆ. ಖಂಡಿತವಾಗ್ಲೂ ನೀವು ಯಶಸ್ಸನ್ನ ನೋಡ್ತೀರಾ, ವಿನ್ ಆಗ್ತೀರಾ, ವಿನ್ನಿಂಗ್ ಮೂಮೆಂಟ್ ಇದೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಕಾರ್ಡಲ್ಲಿ ಏನು ಬರುತ್ತೋ ಅದನ್ನೇ ಹೇಳೋದ್ರಿಂದ ಸೊ ಕಾರ್ಡಲ್ಲಿ ನಿಮಗೆ ಸರಿ ಅನ್ಸೋದನ್ನ ತಗೊಳ್ಳಿ, ಸರಿ ಅನ್ನಿಸ್ಲಿಲ್ಲ ಅಂದಿದ್ದನ್ನ ಬಿಟ್ಟು ಹಾಕಿ. ಓಕೆ, ಸೊ ಎಸ್, ಖಂಡಿತವಾಗ್ಲೂ ವಿನ್ನಿಂಗ್ ಮೂಮೆಂಟ್ ಇದೆ. ಒಂದು ಟ್ರೋಫಿ ಗೆಲ್ಲುವಂಥ ಸಾಧ್ಯತೆ ಇದೆ. ಸಾಕಷ್ಟು ಯಶಸ್ಸು ನಿಮಗೆ ಬರುವಂಥ ಸಾಧ್ಯತೆ ಇದೆ. ಒಂದು ವೈಯಕ್ತಿಕವಾಗಿ ದೊಡ್ಡ ಮಟ್ಟದ ಬದಲಾವಣೆ ನಿಮಗೆ ಬರುವಂಥ ಸಾಧ್ಯತೆಗಳು. ಎಸ್, ಆ ಒಂದು ಮುಗ್ಧತೆನ ಕಳ್ಕೊಂಬೇಡಿ. ನಿಮ್ಮ ಜೀವನದಲ್ಲಿ ಇರುವಂಥ ಮುಗ್ಧತೆ ತುಂಬಾ ಮುಖ್ಯ. ಸೊ ಹಾಗಾಗಿ ಆ ಮಗುವಿನಂಥ ಮನಸ್ಸನ್ನ ಕಳ್ಕೊಂಬೇಡಿ, ಆ ಮಗುವಿನಂಥ ಮನಸ್ಸನ್ನ ಹಾಗೆ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಗಣೇಶನಿಗೆ ಲಡ್ಡು ನೈವೇದ್ಯ ಮಾಡಿ, ಇದರಿಂದ ಹೆಚ್ಚು ಸಂತೃಪ್ತನಾಗ್ತಾನೆ ಬಾಲ ಗೋವಿಂದ, ಬಾಲಕೃಷ್ಣ. ಜೊತೆಗೆ ಬಾಲರಾಮನ ಆಶೀರ್ವಾದ ಕೂಡ ಎಲ್ಲರ ಮೇಲೆ ಇದೆ ಅಂತ ಹೇಳ್ತಾ ಇದೆ. ಜೊತೆಗೆ ಪಾಪು ಆಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಜೊತೆಗೆ ಸಹಾಯ ಇರೋರಿಗೆ, ಸಹಾಯ ಬೇಕು ಅನ್ನೋರಿಗೆ ಒಂಚೂರು ಸಹಾಯನ ಮಾಡಿ. ಓಕೆ, ಎಲ್ಲ ಅನುಕೂಲವಾಗಿರೋರ್ಗೂ ಕೂಡ ಇಲ್ಲೇನೋ ಒಂದು ಸಹಾಯ ಬೇಕಾಗಿದೆ, ಏನು ಇಲ್ದಿರ ಇರೋರಿಗೂ ಕೂಡ ಒಂದು ಸಹಾಯ ಬೇಕಾಗಿದೆ. ಆ ಥರ ಒಂದು ಸಹಾಯನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಇದೆ. ಸೊ ನಿಮ್ಮ ಜೀವನದಲ್ಲಿ ಸದ್ಯಕ್ಕೆ ಏನು ಸಮಸ್ಯೆ ಇದೆ, ಆ ಸಮಸ್ಯೆನ ಬಗೆಹರಿಸ್ಕೊಂಡು ಒಂಚೂರು ಇನ್ನೊಬ್ಬರಿಗೆ ಸಹಾಯ ಮಾಡೋದನ್ನ ಅಳವಡಿಸ್ಕೊಳ್ಳಿ ನಿಮ್ಮ ಲೈಫಲ್ಲಿ ಅನ್ನುವಂಥದ್ದು ಇದೆ. ಹೆಚ್ಚು ಅರ್ಥ ಮಾಡ್ಕೊಳ್ಳಿ ನಿಮ್ಮನ್ನ ನೀವು ಅನ್ನುವಂಥದ್ದು ಇದೆ. ಹತ್ತು ನಂಬರು ಹದಿನೇಳು ನಂಬರು ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಎಸ್, ಇನ್ನರ್ ನೋಯಿಂಗ್ ಅನ್ನುವಂಥದ್ದು ಇದೆ. ಧ್ಯಾನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಧ್ಯಾನದಿಂದ ಹೆಚ್ಚು ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ದಯವಿಟ್ಟು ಉಗ್ರರ ನುಸುಳುವಿಕೆ ಬಗ್ಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಅಪರೂಪದ ಪುಷ್ಪಗಳು, ಶ್ವೇತವರ್ಣದ ಪುಷ್ಪಗಳು ನೋಡ್ಲಿಕ್ಕೆ ಸಿಗುತ್ತೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳು ಹರಿದಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ದೊಡ್ಡ ಗಣೇಶನ ಮೂರ್ತಿ ಒಂದೇ ಒಂದು ಸಿಂಗಲ್ ಬಂಡೆಲಿ ತಯಾರಾಗತ್ತೆ ಅನ್ನುವಂಥದ್ದು ಇದೆ. ಅದು more than hundred and eight ಫೀಟ್ಗಿಂತ ದೊಡ್ಡದಿರುತ್ತೆ ಅನ್ನುವಂಥದ್ದು. ಆ ಥರದ್ದೇನೋ ವಿಷಯ ಸೋಷಿಯಲ್ ಮೀಡಿಯಲ್ಲಿ ನೋಡ್ತೀವಿ ಅನ್ನುವಂಥದ್ದು. ಮತ್ತೆ ಅದೊಂದು ಪುರಾತನವಾದಂಥ ಬಂಡೆಲೆ ವಿಗ್ರಹ ಇದೆಯೋ, ವಿಗ್ರಹನೇ ಬಂಡೆ ಥರ ಇದೆಯೋ, ಅಥವಾ ಆ ಬಂಡೆಲಿ ವಿಗ್ರಹ ಕೆತ್ತುತ್ತಾರೋ ಗೊತ್ತಿಲ್ಲ, ಆ ಥರದ್ದು ಸಮಥಿಂಗ್ ಎನರ್ಜಿ ಇದೆ. ಗಣೇಶ ಹೇಳ್ತಾ ಇರೋದು ಇಷ್ಟೇ, ನಿರ್ಜನವಾದಂಥ ಪ್ರದೇಶದಲ್ಲಿ ಒಂದು ಸೈಲೆನ್ಸಲ್ಲಿ ಧ್ಯಾನನ ಮಾಡಿ. ನಿಮ್ಮ ಶಕ್ತಿ ಕ್ಷಮತೆಗಳು ಏನು, ನಿಮ್ಮ ಪ್ಲ್ಯಾನ್ಸ್ ಏನು, ಅದನ್ನ ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು, ಎದುರುಗಡೆ ಗಮನನ ಹರಿಸಿ, ಜೊತೆಗೆ ಮರಿದಿರ ಹೆಲ್ಮೆಟನ್ನು ಧರಿಸಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಗಣೇಶ ಬಂದು ಹೇಳ್ಬಿಟ್ರ ನಿಮ್ಗೆ ಹೆಲ್ಮೆಟ್ ಹಾಕೋ ಅಂತ ಯಾರ್ದೋ ಪ್ರಶ್ನೆ ಇದೆ. ಖಂಡಿತವಾಗ್ಲೂ ಹೇಳಿದ್ದಾರೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರುವಂಥದ್ದು ಹೆಲ್ಮೆಟ್ ಧರಿಸಿ ಅಂತ.
ಓಕೆ, ಸೊ ಇನ್ನಷ್ಟು ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಸದ್ಯಕ್ಕೆ ಜೀವನ out of control, out of focus ಆಗ್ತಾ ಇಲ್ಲ ನನ್ನ ಕೈಲಿ, ಈ ನೆಗೆಟಿವಿಟಿನ ಭರಿಸ್ಲಿಕ್ಕೆ ಆಗ್ತಾ ಇಲ್ಲ, ಅಂದರೆ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಓವರ್ ನೆಗೆಟಿವಿಟಿ ಇದೆ, ಅಥವಾ ನನ್ನ ಥಾಟ್ಸ್ ನನಗೆ ಕಂಟ್ರೋಲಿಗೆ ಸಿಗ್ತಾ ಇಲ್ಲ, ನನ್ನ ಬಾಡಿ ಮೈಂಡ್ ಸೋಲ್ ನನ್ನ ಕಂಟ್ರೋಲಿಗೆ ಸಿಗ್ತಾ ಇಲ್ಲ, ಜನಗಳ ಸುಳ್ಳು ಮುಖವಾಡಗಳ ಹಿಂದೆ ನಾನು ಸೋತು ಹೋಗಿದ್ದೀನಿ ಅಂತ ಅನ್ನೋರಿಗೆ ಎಲ್ಲವೂ ಸರಿಯಾಗಿ ಹೋಗ್ತಾ ಇದೆ, ಎಲ್ಲವೂ ಬ್ಯಾಲೆನ್ಸಲ್ಲೇ ಇದೆ. ಸೊ ಎಲ್ಲದರಲ್ಲೂ ನಿಮಗೆ ಯಶಸ್ಸಿದೆ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಇರಿ, ಸರೆಂಡರ್ ಮಾಡಿ ಗಣೇಶನಿಗೆ ಅನ್ನುವಂಥದ್ದು ಇದೆ. ಇಲ್ಲಿ ಸರೆಂಡರ್, ಜಸ್ಟ್ ರಿಲ್ಯಾಕ್ಸ್ ಮಾಡಿ ಅನ್ನುವಂಥದ್ದು ಇಲ್ಲಿ ಇದೆ. ಒಂದು ನಿರ್ಧಾರ ಜೀವನದ ದಿಕ್ಕನ್ನ ಬದಲಾಯಿಸುತ್ತೆ. ಆ ಥರದ ಒಂದು ಪ್ರಮುಖವಾದ ನಿರ್ಧಾರ ನಿಮ್ಮ ಜೀವನದಲ್ಲಿ ನೀವು ತಗೊಬೇಕು, ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನ ತರ್ಲಿಕ್ಕೋಸ್ಕರ ಅದನ್ನ ತಗೊಬೇಕು ಅನ್ನುವಂಥದ್ದು ಇದೆ. ಹೀಗೆ ಆಗ್ಲೇ ಹೇಳ್ದಂಗೆ ನಿಮ್ಮ ಮುಗ್ಧತೆ ಹೀಗೆ ಇರಲಿ, ನಿಮ್ಮ ಇನೋಸೆನ್ಸ್ ಹೀಗೆ ಇರಲಿ, ನಿಮ್ಮ ಪ್ರಾರ್ಥನೆಗೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ಅದನ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನನ ಪಡಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಜೀವನದಲ್ಲಿ ಬದಲಾವಣೆಗೆ ರೆಡಿಯಾಗಿ ಬದಲಾವಣೆ ಬರ್ತಾ ಇದೆ. ಒಂದು ಪ್ರಮುಖವಾದ ನಿರ್ಧಾರನ ನಿಮ್ಮ ಇಷ್ಟ ದೈವ ತಗೊಂಡಿದೆ ಇಲ್ಲಿ, ಅದ್ರ ಪ್ರಕಾರ ನಿಮ್ಗೆ ಹೆಚ್ಚಿನ ಒಳಿತು ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಭಕ್ತಿಗೆ ಸೋತಿರೋದು ಅಷ್ಟೇ ಭಗವಂತ ಇಲ್ಲಿ, ಹ್ಮ್ ಬೇರೆ ಯಾವುದೇ ಆ, ನಿಮ್ಮ ಆಡಂಬರ ಅಥವಾ ಇದಕ್ಕೆ ಸೋತಿಲ್ಲ. ನಿಮ್ಮ ಭಕ್ತಿಯ ಪ್ರಾರ್ಥನೆಗೆ ಸೋತಿ ಅದು ನಿಮ್ಗೆ ರಕ್ಷಣೆಯಾಗಿ ನಿಮ್ಗೆ ಯಶಸ್ಸು ಕೊಡಿಸ್ಬೇಕು ಅಂತ ಪ್ರಯತ್ನನ ಪಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾವುದೋ ಒಂದು ಸೆಲೆಬ್ರಿಟಿ ಮಗು ನಮ್ಮನ್ನ ಅಗಲುವಂಥ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ಆ ಥರ ಏನು ಆಗೋದು ಬೇಡ, ಅವರಿಗೊಂದು ರಕ್ಷೆ ಸಿಗಲಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ನಿಮ್ಮ ಪ್ರೀತಿ ಪಾತ್ರರು ಅಥವಾ ನಿಮಗೆ ಪರಿಚಯಸ್ಥರು ಯಾರೋ ಒಬ್ರು ಮುಗೀತು ಕತೆ ಆ ಥರ ಕೂಡ ಸುದ್ದಿನ ಕೇಳ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಓಕೆ, ಸೊ ಬನ್ನಿ ಇವಾಗ ಮೂರು ಕಾರ್ಡ್ಸ್ ನೋಡೋಣ. ಮೂರರಲ್ಲಿ ನಿಮ್ಗೇನು ಸಂದೇಶ ಬರುತ್ತೆ ನೋಡೋಣ. ಅದ್ರ ಜೊತೆಗೆ ನಿಮ್ಮ ಥರ್ಡ್ ಚಕ್ರನ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆಗಳಿದ್ರೂ ಎಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಮಿಡಲ್ ಬಾಡಿ ಪಾರ್ಟ್ ಚಕ್ರಾಸ್ನ ಹೀಲ್ ಮಾಡ್ಕೊಳ್ಳಿ, ಇದರಿಂದ ಒಳ್ಳೆಯದಾಗತ್ತೆ. ಡೈಜೆಷನ್ನ ಸರಿಯಾಗಿ ನೋಡ್ಕೊಳ್ಳಿ, ಆಹಾರ ಕ್ರಮನ ಸರಿಯಾಗಿ ಪಾಲನೆ ಮಾಡಿ, ಸಾಧ್ಯ ಇದ್ದರೆ ಒಂದಷ್ಟು ಮೆಡಿಟೇಷನ್, ಒಂದಷ್ಟು ಯೋಗ, ಒಂದಷ್ಟು ಎಕ್ಸಸೈಸ್ ಮಾಡಿ ನಿಮ್ಮ ವೆಯ್ಟ್ ಪುಟ್ ಆನ್ ಏನಿದೆ ಅದನ್ನು ಡಿಕ್ರೀಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು, ವೆಯ್ಟ್ ಲಾಸ್ ಮಾಡ್ಕೊಳ್ಳಿ ಅನ್ನೋ. ಮೂರು ಕಾರ್ಡಲ್ಲಿ ಒಂದು ಕಾರ್ಡ್ ಸಿಕ್ಕಿದೆ, ನೋಡೋಣ. ಇದು ಎರಡನೇ ಕಾರ್ಡು.
ಇದು ಮೂರನೇ ಕಾರ್ಡ್ ಇದೆ. ಸೊ ವಿದ್ಯಾರ್ಥಿಗಳು ಓದಿನ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಸ್ವಲ್ಪ ನೆಗೆಟಿವಿಟಿ ಇದೆ, ವಿದ್ಯಾರ್ಥಿಗಳು ನೆಗೆಟಿವ್ ಥಾಟ್ಸ್ನ ಯೋಚನೆ ಮಾಡುವಂಥದ್ದು ಅಥವಾ ಬರೀ ಮಜಾ ಮಾಡೋದ್ರ ಕಡೆ ಗಮನನ ಬಿಟ್ಟು ಓದಿನ ಕಡೆ ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕಾಗದ ಪತ್ರಗಳು, ಲೆಕ್ಕಪತ್ರಗಳು ಹುಷಾರಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಮನೆಗೆ ಸಾಕಷ್ಟು ರಕ್ಷೆ ಇದೆ, ಹಾಗಾಗಿ you are very blessed. So blessings ಇರೋದ್ರಿಂದ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ. ಹೊಸ ಅವಕಾಶಗಳು ಬರುತ್ತೆ. ಜೊತೆಗೆ ಆ ಶಕ್ತಿ ಗಣಪತಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದೆ. ಆ ಮಾತೃಮೂರ್ತಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಮೊದಲನೇದು, ಎರಡನೇದು, ಮೂರನೇದು ಟೇಕ್ your own time, ಮೂರನ್ನು ಬೇಕಿದ್ರೆ ನೋಡಿ ಅಂತ ಹೇಳ್ತಾ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸದ್ಯಕ್ಕೆ ಹಣಕಾಸಿನ ವಿಚಾರದ ಕಡೆ ತುಂಬಾನೇ ತಲೆ ಕೆಟ್ಟೋಗಿದೆ, ನಿಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಗಣೇಶನಿಗೆ ಶ್ವೇತ ಪುಷ್ಪನ ಸಮರ್ಪಣೆ ಮಾಡಿ, ಇದರಿಂದ ನಿಮ್ಗೆ ಖಂಡಿತ ಒಳ್ಳೇದಾಗತ್ತೆ. ಆದಷ್ಟು ಬೇಗ ನಿಮ್ಗೆ ಒಂದು ಗುಡ್ ನ್ಯೂಸ್ ಸಿಗುತ್ತೆ, ದುಡ್ಡು ಬರುತ್ತೆ ಅನ್ನುವಂಥದ್ದು ಇದೆ. ಹೆಚ್ಚು ಗಣೇಶನ ಪ್ರಾರ್ಥನೆ ಮಾಡೋದ್ರಿಂದ, ಲಕ್ಷ್ಮೀ ಗಣಪತಿಯ ಆರಾಧನೆ ಮಾಡೋದ್ರಿಂದ ನಿಮ್ಗೆ ರಿಲೇಶನ್ಶಿಪ್ಪಲ್ಲಿ ಗ್ರೋತು, ಫೈನಾನ್ಷಿಯಲ್ ವಿಚಾರದಲ್ಲಿ ಗ್ರೋತು, ಮತ್ತೆ ನಿಮ್ಮ ಏನೇನೋ ಕೇಳಿಸ್ತಾ ಇದೆ, ಬಟ್ ಅದನ್ನೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಪರ್ಸ್ನಲ್ ತುಂಬ ಎನರ್ಜೀಸ್ ಬರ್ತಾ ಇದೆ ನಿಮ್ದೆಲ್ಲರದು. ಎಲ್ರಿಗೂ ಖಂಡಿತ ಒಳ್ಳೇದಾಗತ್ತೆ. ನಿಮ್ಮ ಕಾಲಿನ ಆರೋಗ್ಯ ನೋಡ್ಕೊಳ್ಳಿ. ಲಕ್ಷ್ಮೀ ಗಣಪತಿಯ ಆರಾಧನೆಯಿಂದ ಬಿಸ್ನೆಸ್ಸಲ್ಲಿ ಯಶಸ್ಸು, ನಿಮ್ಮ ವಿದ್ಯೆಯಲ್ಲಿ ಯಶಸ್ಸು, ನಿಮ್ಮ ರಿಲೇಶನ್ಶಿಪ್ಪಲ್ಲಿ ಯಶಸ್ಸು, ನಿಮ್ಮ ಒಂದು ವಾಣಿಜ್ಯ ಬೆಳೆಗಳು ಏನಿದೆ ಅದರಲ್ಲೂ ಕೂಡ ನಿಮಗೆ ಯಶಸ್ಸು ಸಿಗುತ್ತೆ. ಆದಷ್ಟು ಬೇಗ ಯಾರಿಗೋ ಒಂದು ವಜ್ರ ಸಿಗ್ಬಹುದು ಅಥವಾ ಪರ್ಲ್ ಸಿಗುವಂಥ ಸಾಧ್ಯತೆ ಇದೆ. ಒಂದು ವೆರಿ ಕಾಸ್ಟ್ಲಿ ಗಿಫ್ಟ್ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಫಾರ್ಟಿ ಫೈವ್ ಡೇಸ್ ಅಥವಾ ಫಾರ್ಟಿ ಫೈವ್ ನಂಬರ್ ತುಂಬ ಇಂಪಾರ್ಟೆಂಟ್ ಇರಬಹುದು. ಸೊ ಖಂಡಿತವಾಗ್ಲೂ ದುಡ್ಡಿನ ಬಗ್ಗೆ ಚಿಂತೆ ಮಾಡಬೇಡಿ, ನಿಮಗೆ ದುಡ್ಡು ಬರುತ್ತೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ನ್ಯೂ ಬಿಗಿನಿಂಗ್ ಇದೆ. ಸೊ ಖಂಡಿತವಾಗ್ಲೂ ಮಕ್ಕಳಿಗೆಲ್ಲ ಹೊಸತನ ಬರೋದ್ರಲ್ಲಿ ಇದೆ. ಹೊಸ ರೀತಿಯ ಸ್ಟಡೀಸಿಗೆ ರೆಡಿಯಾಗಿ ಹೊಸ ಸ್ಟಡಿ ಸಿಸ್ಟಮ್ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವಿಟಿನ ತರೋದ್ರಲ್ಲಿ ಇದೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ಅನ್ನೋದರ ಅರ್ಥ ಏನು ಅಂತ ಎಲ್ರಿಗೂ ಗೊತ್ತಾಗೋದ್ರಲ್ಲಿ ಇದೆ. ಅದರ ಅರ್ಥ ಏನು ಅಂತ ಎಲ್ರಿಗೂ ಗೊತ್ತಿದೆ. ಬಟ್ ಚಿಕ್ಕ ಚಿಕ್ಕ ಮಕ್ಕಳಿಗೆ ನಾವೆಲ್ಲೋ ನಮ್ಮ ಮೂಲ ಬೇರು ಏನಿದೆ ಅಂದರೆ ನಮ್ಮ ಪುರಾತನ ವಿಚಾರಗಳು ಇರಬಹುದು ಅಥವಾ ನಮ್ಮ ಸಂಸ್ಕೃತಿ ಇರ್ಬೋದು, ನಮ್ಮ ಮನೆತನದ ಬ್ಯಾಕ್ಗ್ರೌಂಡ್ ಏನಿತ್ತು ಅದೆಲ್ಲವನ್ನು ತಿಳಿಸ್ಕೊಡ್ಬೇಕು. ಅದನ್ನು ತಿಳಿಸ್ಕೊಡ್ತಾ ಇಲ್ಲ ಎಲ್ಲೋ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ನಮ್ಮ ಧರ್ಮದ ಅಥವಾ ಸನಾತನ ಸಂಸ್ಕೃತಿಯ ಬಗ್ಗೆ, ನಮ್ಮ ಧರ್ಮ ಅಂದರೆ ಇಲ್ಲಿ ನಾವು ಏನು ಆಚರಣೆ ಮಾಡಿರ್ತೀವಿ ಅದು ಇದು ಅದೆಲ್ಲದು ಅಲ್ಲ. ಸೊ ಹೇಗೆ ಆ ಮೂಲ ಬೇರಿನಿಂದ ಮಗು ಬೆಳೆದು ಆ ಒಂದು ದೊಡ್ಡ ವೃಕ್ಷ ಆಗತ್ತೆ, ಹಾಗೆ ಅದಕ್ಕೆ ಒಂದು ಜ್ಞಾನದ ಅಗತ್ಯ ಇದೆ. ಸೊ ಇವಾಗ ವಂಶ ವೃಕ್ಷ ಅಂತ ಹೇಳ್ತಾರಲ್ಲ, ಆ ಥರ ತಾತ ಮುತ್ತಾತ ಈ ಥರದ್ದು ತಿಳಿಸ್ಕೊಡ್ಬೇಕು. ಅವರ ಕಾರ್ಯಾಚರಣೆ ಹೇಗಿತ್ತು, ಅವ್ರು ಹೇಗೆ ಮಾಡ್ತಾ ಇದ್ರು. ಸೊ ನಿಮ್ಮ ಪೂರ್ವಜರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ಕೊಡೋದ್ರ ಜೊತೆಗೆ ನಿಮ್ಮ ಮನೆತನದ ಸಂಸ್ಕೃತಿಯ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ಕೊಡಿ. ಮತ್ತು ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದಲಿಕ್ಕೆ ಮಕ್ಕಳಿಗೆ ಹೆಚ್ಚು ಅನುಕೂಲ ಮಾಡಿಕೊಡಿ ಅನ್ನುವಂಥದ್ದು ಕೂಡ ಇದೆ. ಹೊಸ ವಿದ್ಯೆಗೆ ನಾಂದಿ ಹಾಡೋದಕ್ಕೆ ಯಶಸ್ಸು ಸಿಗುತ್ತಾ ಇಲ್ಲುವಂಥ ಪ್ರಶ್ನೆಗೆ ಖಂಡಿತವಾಗ್ಲೂ ಯಶಸ್ಸು ಇದೆ, ಮುಂದುವರಿಸಬಹುದು ಅನ್ನುವಂಥದ್ದು ಇದೆ. ಜೊತೆಗೆ ಈ ಗಣೇಶನ ಹಬ್ಬದಷ್ಟರಲ್ಲಿ ಒಂದು ದೊಡ್ಡ ಗಣೇಶನ ಚಿತ್ರ ಬಿಡುಗಡೆ ಆಗತ್ತೆ, ಅದು ಸಕ್ಸಸ್ ಆಗತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಳ್ಳೇದಾಗತ್ತೆ, ನ್ಯೂ ಬಿಗಿನಿಂಗ್ ಬರ್ತಾ ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಈ ಕಾರ್ಡು ನನಗೆ ತುಂಬ ಡಿಸ್ಟರ್ಬ್ ಮಾಡ್ತಾ ಇತ್ತು, ಇಡು ಇಡು ಹೇಳು ಹೇಳು ಅನ್ನುವಂಥ ರೀತಿಲಿ. ಸಾಕಷ್ಟು ಕೆರಿಯರಲ್ಲಿ ಶತ್ರು ಬಾಧೆನ ಎದುರಿಸ್ತಾ ಇದ್ದೀರಾ ಅಥವಾ ಸಾಕಷ್ಟು ಶತ್ರು ಬಾಧೆಯಿಂದ ತುಂಬ ಸುಸ್ತಾಗಿದ್ದೀರಾ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಈ ಥರ ಸಮಸ್ಯೆಗಳಿಂದ ಬೇಸತ್ತಿರೋರಿಗೆ ಒಂದು ಇಲ್ಲಿ ಸ್ಟ್ರಾಂಗ್ ಆನ್ಸರ್ ಇದೆ. ಸೊ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಸೊ ಎಲ್ರೂ ಹತ್ರ ಬಿಟ್ಕೊಳ್ಬೇಡಿ, ಅದು ಶತ್ರುಗಳಾಗಿರ್ಲಿ ಹಿತಶತ್ರುಗಳಾಗಿರ್ಲಿ. ಸೊ ಯಾರನ್ನ ಎಲ್ಲಿ ಇಡಬೇಕು, ಯಾರ್ಯಾರ ಯೋಗ್ಯತೆ ಎಷ್ಟು, ಯಾರ್ಯಾರ ವಿಚಾರಗಳೆಷ್ಟು, ಯಾರ್ಯಾರು ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಇದ್ದಾರೆ, ಯಾರೆಷ್ಟು ನಿಮ್ಮ ಜೊತೆ ಚೆನ್ನಾಗಿದ್ದಾರೆ, ನಿಮ್ಮ ಬೆನ್ನ ಹಿಂದೆ ಎಷ್ಟು ಇದ್ದಾರೆ, ಅಥವಾ ನಿಮಗೆ ಕೆಟ್ಟ ಹೆಸರು ತರಲಿಕ್ಕೆ ಕೆಲವಷ್ಟು ಸುಳ್ಳು ಸುದ್ದಿಗಳು ಏನ್ ಬರ್ತಾ ಇದೆ, ಅಥವಾ ಬೇರೆ ವಿಚಾರದಲ್ಲಿ ನಿಮ್ಮ ಕೆಲಸದಲ್ಲಿ ನಿಮ್ಮನ್ನ ಕೆಳಗಿಳಿಸುವಂಥ ಪ್ರಯತ್ನ ಅಥವಾ ನಿಮ್ಮ ಅಧಿಕಾರ ಕಳೆಯುವಂಥ ಪ್ರಯತ್ನನ ಯಾರು ಮಾಡ್ತಿದ್ದಾರೆ, ಇಂಥವರಿಂದ ದೂರ ಇರಿ ಅನ್ನುವಂಥದ್ದು ಇದೆ. ಎಲ್ಲಕ್ಕಿಂತ ಎಂಡ್ ಆಫ್ the day ನಿಮಗೆ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಖಂಡಿತವಾಗ್ಲೂ ಒಳ್ಳೆಯ ದಿನಗಳು ಇದೆ. ಸದ್ಯಕ್ಕೆ ನಿಮ್ಮ ವಾಹನ ಸುಸ್ತಾಗಿದೆ, ಆ ವಾಹನ ಏನೇ ಆಗಿರಬಹುದು ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ. ನಿಮ್ಮ ವೆಹಿಕಲ್ನ ಸರ್ವಿಸ್ ಮಾಡಿಸ್ತಿರೋ ಅಥವಾ ವೆಹಿಕಲ್ಲಿಗೆ ಸಮಥಿಂಗ್ ಏನೋ ಜಾಸ್ತಿ ವರ್ಷ ಆಗಿದೆ ಅಂದರೆ ಚೇಂಜ್ ಮಾಡ್ತೀರೋ ಏನು ಮಾಡ್ತೀರಾ ಅಂತ ನೋಡಿ. ಸ್ವಲ್ಪ ಅದರ ಆರೋಗ್ಯದ ಕಡೆ ಗಮನನ ಕೊಡಿ. ಸೊ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಯಶಸ್ಸು ಇದ್ದೇ ಇದೆ. ಸೊ ನಿಮ್ಮ ಪವರ್ ಏನು ಅಂತ ತೋರಿಸಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಪವರ್ ಏನು, ನಿಮ್ಮ ಕೆಪಾಸಿಟಿ ಏನು, ಯಾರು ನಿಮ್ಮನ್ನ ಸುಲಭವಾಗಿ ಗಾಳ ಮಾಡ್ಕೊಂಡು ಆಟ ಆಡಲಿಕ್ಕೆ ಅವಕಾಶ ಅಂತ ಅನ್ಕೊಂಡಿದ್ದಾರೆ ಅವರಿಗೆ ನೀವು ಕೈಗೆ ಸಿಗದ ಮಾಣಿಕ್ಯ ಅಂತ ಗೊತ್ತಾಗ್ಲಿ. ಜೊತೆಗೆ ಹೆಚ್ಚು ನಿಮ್ ನಿಮ್ಗೆ ತೊಂದರೆ ಮಾಡಿ ಮಜಾ ಮಾಡೋರು ಅಥವಾ ನಿಮ್ಗೆ ಕೆಳಗೆ ಇಳಿಸಿ ನಿಮ್ಮ ಜಾಗಕ್ಕೆ ಅವ್ರು ಬಂದು ಮೆರೀಲಿಕ್ಕೆ ಪ್ರಯತ್ನ ಪಡ್ತಿರೋರಿಗೆಲ್ಲ ಒಂದು ಉತ್ತರ ಏನು ಅಂದ್ರೆ, ಸದ್ಯಕ್ಕೆ ಅವರನ್ನೆಲ್ಲ ನಿಮ್ಮ ಜೀವನದಿಂದ ಕಟ್ಔಟ್ ಮಾಡಿ, ಕಟ್ ಕ್ಲಿಯರ್ ಕ್ಯಾನ್ಸಲ್ ಅಂತ ಬಾಬಾ ಏನ್ ಹೇಳ್ತಾರೆ ಆ ಥರ ಕಟ್ ಕ್ಲಿಯರ್ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇಲ್ಲಿ ಇದೆ. ಒಟ್ನಲ್ಲಿ ನಿಮ್ಗೆ ಎಲ್ಲ ರೀತಿಲೂ ರಕ್ಷೆ ಇದೆ, ಪ್ರೊಟೆಕ್ಷನ್ ಇದೆ, ಆಶೀರ್ವಾದ ಇದೆ. ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ರಿಲ್ಯಾಕ್ಸ್ ಮಾಡಿ, ಪ್ರೀತಿಯಿಂದ ವ್ಯವಹಾರನ ಮಾಡಿ ಅನ್ನುವಂಥದ್ದು ಇದೆ. ಕ್ರೌನ್ ಚಕ್ರನ ಮತ್ತೆ ನಿಮ್ಮ ದೇಹದ ಎಲ್ಲ ಚಕ್ರನೂ ಕೂಡ ನೀವು ಗಮನ ಇಟ್ಟು ಅದರ ಬೀಜ ಮಂತ್ರ, ಮೂಲ ಮಂತ್ರಗಳು ಏನ್ ಬರುತ್ತೆ ಅದನ್ನ ತಿಳ್ಕೊಂಡು ಅದನ್ನ ಜಪ ಮಾಡೋದ್ರಿಂದ, ಪಠನೆ ಮಾಡೋದ್ರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಖಂಡಿತವಾಗ್ಲೂ ಒಂದು ಒಳ್ಳೆಯ ಬದಲಾವಣೆ, ಹೀಲಿಂಗ್ ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡೋದ್ರಿಂದ ಕೂಡ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಸೋದರರ ಸಂಬಂಧಗಳು ಕೂಡ ಒಳಿತಾಗತ್ತೆ ಅನ್ನುವಂಥದ್ದು ಇದೆ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಜೈ ಶ್ರೀರಾಮ್.